ಕಳೆದೆರಡು ದಿನಗಳಿಂದ ಸುರಿತಾ ಇರುವ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಹಲವು ಕಡೆಯಲ್ಲಿ ಹಾನಿ ಕೂಡ ಉಂಟಾಗಿದೆ. ಭಾನುವಾರ ಮಧ್ಯಾಹ್ನ ಪುತ್ತೂರು ನಗರಸಭೆಯ ಎದುರು ಭಾಗದ ಕಂಪೌಂಡ್ ಕುಸಿದ ಘಟನೆ ನಡೆದಿದೆ. ನಗರಸಭೆಯ ಕಂಪೌಂಡ್ ಕುಸಿದ ಪರಿಣಾಮ ರಸ್ತೆ ಬದಿ ಪಾರ್ಕಿಂಗ್ ಮಾಡಲಾಗಿದ್ದ ಮೂರು ಸರ್ವಿಸ್ ಆಟೋ ರಿಕ್ಷಾಗಳು ಜಖಂಗೊಂಡಿದೆ. ಭಾನುವಾರ ಆದ ಕಾರಣ ಜನರ ಓಡಾಟ ಕಡಿಮೆ ಇದ್ದು ದೊಡ್ಡ ಅನಾಹುತ ತಪ್ಪಿದೆ. ಬಳಿಕ ಜೆಸಿಬಿ ಯಂತ್ರದ ಮೂಲಕ ಮಣ್ಣನ್ನು ತೆರವುಗೊಳಿಸುವ ಕಾಮಗಾರಿ ನಡೆಸಲಾಗಿದೆ. ಸ್ಥಳಕ್ಕೆ ನಗರಸಭಾ ಉಪಾಧ್ಯಕ್ಷ ಬಾಲಚಂದ್ರ, ಸದಸ್ಯ ಸುಂದರ್ ಪೂಜಾರಿ ಬಡಾವು ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಇನ್ನು ಅದೇ ವೇಳೆ ಇಂದಿರಾ ಕ್ಯಾಂಟೀನ್ ರಸ್ತೆಯಲ್ಲಿರುವ ನಗರಸಭಾ ಸಮುದಾಯ ಭವನದ ಕಾಂಪೌಂಡ್ ಕೂಡ ಕುಸಿದಿದೆ. ಸಮುದಾಯ ಭವನದಲ್ಲಿ ಹಿರಿಯ ನಾಗರಿಕರ ಸಂಘದ ಕಚೇರಿಯೂ ಇದ್ದು ಅಪಾಯದ ಸ್ಥಿತಿ ನಿರ್ಮಾಣವಾಗಿದೆ. ಬಪ್ಪಲಿಗೆ ಯೂಸುಫ್ ಖಾನ್ ಅವರ ಮನೆಯಿಂದ ಹಾದು ಹೋಗುವಂತಹ ರಸ್ತೆಯ ಬದಿಯ ಮಳೆಯಿಂದಾಗಿ ಸಂಪೂರ್ಣವಾಗಿ ಮಣ್ಣು ಕುಸಿತ ಉಂಟಾಗಿದ್ದು ಸಂಚಾರಕ್ಕೆ ಅಪಾಯಕಾರಿಯಾಗಿದೆ. ಇಲ್ಲಿ ರಸ್ತೆ ಬದಿ ತಡೆಗೋಡೆ ಕುಸಿತ ಕೂಡ ಉಂಟಾಗಿದ್ದು ರಸ್ತೆಯು ಕುಸಿಯುವ ಭೀತಿ ಎದುರಾಗಿದೆ. ಇನ್ನು ಈಶ್ವರಮಂಗಲದಲ್ಲಿ ಬೃಹತ್ ಮರ ರಸ್ತೆಗೆ ಉರುಳಿ ಬಿದ್ದ ಪರಿಣಾಮ ಸಂಚಾರ ಅಸ್ತವ್ಯಸ್ತಗೊಂಡಿದೆ.
ಹಾಂ ಹಾಂ ಓಹ್. ಹಾಂ. ಹೇಳಿ ಸರ್.
ಹಾಂ, ನಮಸ್ಕಾರ. ಇದು ನಿನ್ನೆ ಮೊನ್ನೆಯಿಂದ ಒಂದು ಎರಡು ಮೂರು ದಿನಗಳಿಂದ ಧಾರಾಕಾರವಾಗಿ ಸುರಿಯೋ ಮಳೆ. ಮೊನ್ನೆಯಿಂದ ಯೆಲ್ಲೋ ಅಲರ್ಟ್ ಇತ್ತು, ಇವತ್ತು ರೆಡ್ ಅಲರ್ಟ್ ಇದೆ. ಅದರ ಭಾಗವಾಗಿ ಬಹುಶಃ ಬೆಳಿಗ್ಗೆಯಿಂದ ಎಡೆಬಿಡದ ಮಳೆ, ನಿನ್ನೆ ರಾತ್ರಿ ಕೂಡ ಮಳೆ ಇತ್ತು, ಇವತ್ತು ಎಡೆಬಿಡದ ಮಳೆಯಿಂದಾಗಿ ಇದರ ನಗರಸಭೆಯಿಂದ ಎಲ್ಲ ಹರಿಯುವಂಥ ನೀರುಗಳು ಮತ್ತು ಆ ಮೇಲಿನ ಯಾವುದು ಫ್ಲೋರ್ನ ಮೇಲೆ ಕಲೆಕ್ಟ್ ಆದ ನೀರುಗಳು ಒಂದೇ ದಾರಿಯಿಂದಾಗಿ ಬಂದ ಕಾರಣ ಬಹುಶಃ ಅದು ಹೇಳಲಿಕ್ಕೆ ಆಗುದಿಲ್ಲ. ಇವತ್ತು ಮಳೆಗಾಲದ ಸಮಯದಲ್ಲಿ ಯಾವ ರೀತಿ ಏನಾಗ್ತದೆ ಯಾವ ಸಂದರ್ಭದಲ್ಲಿ ಅಂತ ಹೇಳಿ ಎಲ್ಲಿ ಹೇಳಲಿಕ್ಕಿಲ್ಲ. ಅದಕ್ಕೆ ಮೂಲ ಕಾರಣ ಅಂತ ಹೇಳಿ ಹುಡುಕ್ಲಿಕ್ಕೆ ಆಗುದಿಲ್ಲ. ಬಹುಶಃ ನೀರಿನ ಪ್ರೆಷರಿಂದಾಗಿ ಅದು ಆ ಇದು ಕ ಏನು ತಡೆಗೋಡೆ ಇದೆ, ಅದು ಹೊರಗೆ ಬಂದೆ. ಅದು ಇದರಲ್ಲಿ ಕೆಂಪು ಕಲ್ಲಲ್ಲಿ ಕಟ್ಟಿದಂಥದ್ದು. ಬಹುಶಃ ಆ ಏನಾದರೂ ಸಣ್ಣ ಒಂದು ನೀರು ಹೋಗ್ಲಿಕ್ಕೆ ಬಹುಶಃ ಆ ಅವಕಾಶ ಇಲ್ಲದ ಕಾರಣ ಅದು ಒಂದೇ ಕಡೆ ಪ್ರೆಷರ್ ಆಗಿ ಹೊರಗೆ ಬಿದ್ದ ಬಿದ್ದಿದೆ. ಅದರಲ್ಲಿ ಒಂದು ಮೂರು ರಿಕ್ಷಾಕ್ಕೆ ಬಹುಶಃ ನಾವು ಫಾರ್ಚುನೇಟ್ ಅಂತ ಹೇಳಬೇಕು. ಯಾಕೆಂತ ಹೇಳಿದ್ರೆ ಬಹುಶಃ ಯಾವುದೇ ಒಂದು ಜೀವಹಾನಿಗೆ ಯಾವುದೇ ತೊಂದರೆ ಆಗಲಿಲ್ಲ. ಬಹುಶಃ ನಾಳೆ ದಿವಸ, ಸೋಮವಾರ ದಿವಸ, ನಾಳೆ ಇಲ್ಲಿ ಈ ಭಾಗ ತುಂಬ ರಶ್ ಇರುವಂಥ ಪ್ಲೇಸ್. ಬಹುಶಃ ದೇವರ ದಯೆಯಿಂದ, ಮಾತೊಬ್ಬರು ಮಹಾಲಿಂಗೇಶ್ವರ ದೇವರ ದಯೆಯಿಂದ ಯಾವುದೇ ರೀತಿಯ ನೋವುಗಳು ಸಂಭವಿಸಲಿಲ್ಲ. ಅದು ಆ ದೇವರ ಆಶೀರ್ವಾದ ಅಂತ ತಿಳ್ಕೊಳ್ತೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಬಹುಶಃ ಈ ಮಳೆ ನೋಡಿದ್ರೆ ಇನ್ನೇನಾದ್ರೂ ಅನಾಹುತ ಆಗ್ಬೋದು. ಈಗಾಗಲೇ ಎರಡು ಮೂರು ಕಂಪ್ಲೇಂಟ್ ನಮಗಿದೆ. ಅಲ್ಲಿ ಒಬ್ರು ಯಾಕೂಬ್ ಖಾನ್ ಅಂತ ಇನ್ಸ್ಪೆಕ್ಟರ್ ಇದ್ದಾರೆ, ಅವರ ಮನೆ ಹತ್ರ ಈಗಾಗಲೇ ನಮಗೆ ಕಾಲ್ ಬಂದಿದೆ ಒಂದು. ಹಾಗೆ ಆದರ್ಶದಲ್ಲಿ ಕೂಡ, ಆದರ್ಶದ್ದು ಅದು ಹಿಂದೆ ಯಾವತ್ತು ಕಂಪ್ಲೇಂಟ್ ಇರುವಂಥ ಜಾಗ ಎ ಪಿ ಎಂ ಸಿನೇ ಹೋಗುವಂತಹ ಬ್ರಿಡ್ಜ್ ಏನಿದೆ ಅದು ಪೈಪ್ ಕಲ್ವರ್ಟ್ ಆದ ಕಾರಣ ನಮಗೆ ಯಾವತ್ತೂ ಅದು ಕಂಪ್ಲೇಂಟ್ ತಪ್ಪಿದ್ದಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಅದು ಓಪನ್ ಬ್ರಿಡ್ಜ್ ಆದ ಕಾರಣ ನಮ್ಮ ಹೆಚ್ಚಿನ ತೊಂದರೆಗಳು ಅಲ್ಲಿಂದ ಅದರಿಂದ ನಾವು ಇದು ಹೊಂದು ಇದು ಅದರಿಂದ ನಾವು ಇದನ್ನು ಪಡ್ಕೊಳ್ಬೋದು. ಆದ ಕಾರಣ ಬೇರೆ ಏನು ನೋವು ಸಂಭವಿಸಲ್ಲ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತಾ ಇದ್ದೇನೆ.